Hi friends, welcome to Kundapra Henmakla Lifestyle. Friends, ನಾವಿವತ್ತು ಅಜಪುರದ ಅಧಿಪತಿಯಾದ ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವರ ದರ್ಶನ ಪಡೆಯೋಣ ಬನ್ನಿ. ಶಾಸನಗಳ ಆಧಾರದಲ್ಲಿ ಅತ್ಯಂತ ಪ್ರಾಚೀನ ಧಾರ್ಮಿಕ ಕೇಂದ್ರಗಳಲ್ಲಿ ಬ್ರಹ್ಮಾವರದ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಾಲಯವೂ ಒಂದು. ವಿಶಾಲವಾದ ಅಂಗಣದ ನಡುವೆ ರಚಿತವಾಗಿರುವ ಈ ದೇವಾಲಯವು ಅಂಬೆಲ, ಹೆಬ್ಬಾಗಿಲು, ತೀರ್ಥಮಂಟಪ, ಗರ್ಭಗುಡಿ ಮತ್ತು ಸುತ್ತುಪೌಳಿಯನ್ನು ಹೊಂದಿದೆ. ದೇವಾಲಯವು ಗಜಪೃಷ್ಠ ಆಕಾರದಲ್ಲಿದ್ದು, ಇದರ ರಚನೆ ಸುಮಾರು ಕ್ರಿಸ್ತಶಕ 8-9 ಶತಮಾನಕ್ಕೆ ಸೇರಿರಬಹುದು. ದೇವಾಲಯದ ಗೋಡೆಯ ಹೊರಭಾಗದ ಸುತ್ತಲೂ ಇಟ್ಟಿಗೆ ಗಾರೆಯಿಂದ ಮಾಡಿದ ಸುಂದರ ಕಲಾತ್ಮಕ ರಚನೆಗಳಿವೆ. ಇದು ಸುಮಾರು 11-12ನೇ ಶತಮಾನಕ್ಕೆ ಸೇರಿದ್ದು, ಪ್ರಾಯಶಃ ದೇವಾಲಯ ಆಗ ಸಂಪೂರ್ಣ ಜೀರ್ಣೋದ್ಧಾರಗೊಂಡಿದೆ. ದೇವಾಲಯದ ಎದುರಿಗೆ ಪ್ರಾಚೀನವೂ ಬೃಹತ್ತಾದ ಪ್ರಧಾನ ಬಲಿಪೀಠವಿದೆ. ಸುಮಾರು 8 ಅಡಿಯಷ್ಟು ಎತ್ತರವಿರುವ ಈ ಶಿಲಾಮಯ ರಚನೆಯ ಕಾಲ ಸುಮಾರು 8ನೇ ಶತಮಾನ.
ಇಲ್ಲಿಯ ಉಪಸ್ಥಾನ ದೇವರಾದ ಶ್ರೀ ಗಣೇಶನ ಶಿಲಾ ವಿಗ್ರಹವು 9-10ನೇ ಶತಮಾನಕ್ಕೆ ಸೇರಿರುವಂತಹದ್ದು. ಗಜವಾಹಿನಿ ಪಾರ್ವತಿ, ಗಜಗೌರಿ ಇಲ್ಲಿಯ ಉಪಸ್ಥಾನ ದೇವಿ. ಇಲ್ಲಿ ನಿತ್ಯ ತ್ರಿಕಾಲ ಪೂಜೆ, ರಥಸಪ್ತಮಿ, ಮಹಾಶಿವರಾತ್ರಿ ಮುಂತಾದ ಪರ್ವ ದಿನಗಳಲ್ಲಿ ವಿಶೇಷ ಪೂಜೆ, ಉತ್ಸವಗಳು ಜರುಗುತ್ತವೆ.
7 ದಿನಗಳ ವಾರ್ಷಿಕ ರಥೋತ್ಸವ ಬಹಳ ವೈಭವದಿಂದ ನಡೆಯುತ್ತದೆ. ದೇವಸ್ಥಾನದ ಬ್ರಹ್ಮರಥ ಶಿಥಿಲಗೊಂಡ ಹಿನ್ನೆಲೆಯಲ್ಲಿ 6 ವರ್ಷಗಳ ಹಿಂದೆ ಸುಂದರವಾಗಿ ನವೀಕರಿಸಲಾಗಿದೆ. ಶ್ರೀ ಕ್ಷೇತ್ರವು ಭವ್ಯ ಇತಿಹಾಸವನ್ನು ಹೊಂದಿದೆ. ಕದಂಬ ವಂಶಸ್ಥ ರಾಜ ಮಯೂರ ಶರ್ಮನು ಉತ್ತರದ ಅಹಿಚ್ಛತ್ರದಿಂದ ಬ್ರಾಹ್ಮಣ ಕುಟುಂಬಗಳನ್ನು ಕರೆತಂದು ಇಲ್ಲಿ ನೆಲೆಗೊಳಿಸಿದ ಪರಿಣಾಮ ಬ್ರಹ್ಮ ವಾಸ್ತವ್ಯದ ಬ್ರಹ್ಮಪುರಿಗಳು ಹುಟ್ಟಿಕೊಂಡವು. ಶ್ರೀ ಬ್ರಹ್ಮಪುರಿಯೇ ಸೀತಾ ನದಿ ಪಶ್ಚಿಮ ದಂಡೆಯ ಮೇಲಿನ ಬ್ರಹ್ಮಾವರ. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ಖರಾಸುರ ಪ್ರತಿಷ್ಠಾಪಿಸಿದನೆಂದು ಹೇಳುತ್ತಾರೆ. ಇನ್ನೊಂದು ಮಾಹಿತಿಯ ಪ್ರಕಾರ ಚಾಂತಾರಿನ ಚವನಾಶ್ರಮದಲ್ಲಿದ್ದ ಚವನ ಋಷಿಗಳು ಪ್ರತಿಷ್ಠಾಪಿಸಿ ಜೀರ್ಣೋದ್ಧಾರಗೊಳಿಸಿದರು ಎನ್ನುವ ಪ್ರತೀತಿ ಇದೆ. ಬಾರ್ಕೂರಿನಲ್ಲಿ ರಾಜರ ಆಳ್ವಿಕೆಯ ಸಂದರ್ಭ ಬ್ರಹ್ಮಾವರಕ್ಕೆ ಅಜಪುರ ಎನ್ನುವ ಹೆಸರು ಇದ್ದಿತು. ಆಡು ಮಾತಿನಲ್ಲಿ ಬ್ರಹ್ಮಾವರ ಎಂದು ಸಹ ಕರೆಯಲಾಗುತ್ತಿತ್ತು.
ಬ್ರಹ್ಮಾವರದ ಮಹಾಲಿಂಗೇಶ್ವರ ದೇವರ ಜಾತ್ರೆಯಲ್ಲಿ ಒಂದು ಅಪರೂಪದ ಸಂಪ್ರದಾಯವನ್ನು ಪಾಲಿಸಲಾಗುತ್ತಿದೆ. ಬ್ಯಾಂಡು ವಾದ್ಯದ ನಡುವೆ ಊರಿನ ಗಣ್ಯರು ಸಕಲ ಗೌರವಗಳನ್ನು ಹೊತ್ತು ಪೊಲೀಸ್ ಠಾಣೆಗೆ ಬರುತ್ತಾರೆ. ಇದೇನು ಅಂತಿಂತ ಮರ್ಯಾದೆಯಲ್ಲ, ರಾಜ ಮರ್ಯಾದೆ. ಉತ್ಸವದ ದಿನ ರಥ ಎಳೆಯುವ ಮುನ್ನ ದೇವಾಲಯದ ಆಡಳಿತ ವರ್ಗ, ಅರ್ಚಕರು ಗ್ರಾಮದ ಪೊಲೀಸ್ ಠಾಣೆಗೆ ಬರುತ್ತಾರೆ. ಅಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಫಲಪುಷ್ಪ ನೀಡಿ ಉತ್ಸವಕ್ಕೆ ಬರುವಂತೆ ಆಹ್ವಾನ ನೀಡುತ್ತಾರೆ. ಬಳಿಕ ಮೆರವಣಿಗೆಯಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ದೇವಾಲಯಕ್ಕೆ ಕರೆದೊಯ್ಯುತ್ತಾರೆ. ಪೊಲೀಸರು ಬಂದ ಬಳಿಕವೇ ತೆಂಗಿನಕಾಯಿ ಒಡೆದು ಉತ್ಸವ ಆರಂಭವಾಗುತ್ತದೆ. ಈ ರೀತಿಯ ಸಂಪ್ರದಾಯದಿಂದ ಪೊಲೀಸರು ಹಾಗೂ ಊರ ಜನರ ಮಧ್ಯೆ ಅವಿನಾಭಾವ ಸಂಬಂಧ ನಿರ್ಮಾಣವಾಗಿದೆ. ದೇವಸ್ಥಾನದಲ್ಲಿ ನಡೆದ ಅಷ್ಟಮಂಗಲ ಚಿಂತನೆ ಪ್ರಕಾರ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರ ಹಮ್ಮಿಕೊಳ್ಳಲಾಗಿದೆ. ಪೂರ್ವಭಾವಿಯಾಗಿ ಹಲವು ಪ್ರಾಯಶ್ಚಿತ್ತ ಕಾರ್ಯಕ್ರಮಗಳು ನಡೆದಿವೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.